ಚಿತ್ರದುರ್ಗ ಜಿಲ್ಲೆಯ ಹುಣಸಿಕಟ್ಟೆ ಗ್ರಾಮದಲ್ಲಿ ಚಿರತೆ ದಾಳಿಗೆ ಕೋಣ ಮೃತಪಟ್ಟಂತ ಘಟನೆಯೊಂದು ನಡೆದಿದೆ. ಸೋಮವಾರ ಬೆಳಗ್ಗೆ 10 ಗಂಟೆಗೆ ಘಟನೆ ಬೆಳಕಿಗೆ ಬಂದಿದ್ದು, ಹುಣಸಿಕಟ್ಟೆ ಗ್ರಾಮದ ರಂಗೇಗೌಡ ಎಂಬುವರಿಗೆ ಸೇರಿದ ಕೋಣ ಅಂತ ತಿಳಿದು ಬಂದಿದೆ. ಇನ್ನು ರಂಗೇಗೌಡ ಅವರು ಗ್ರಾಮದ ತಮ್ಮ ಜಮೀನಿನಲ್ಲೇ ಮನೆ ಮಾಡಿಕೊಂಡು ಇದ್ದ ರಾತ್ರಿ ಸಮಯದಲ್ಲಿ ಚಿರತೆ ದಾಳಿ ಮಾಡಿದ್ದು ಕೋಣ ಮೃತಪಟ್ಟಿದೆ. ಇನ್ನು ರಂಗೇಗೌಡ ಅವರು ಎಂದಿನಂತೆ ಬೆಳಗ್ಗೆ ಜಮೀನಿಗೆ ಹೋದಾಗ ಘಟನೆ ಬೆಳಕಿಗೆ ಬಂದಿದೆ. ಚಿರತೆ ದಾಳಿಯಿಂದಾಗಿ ರಂಗೇಗೌಡ ಅವರು ಆತಂಕಕ್ಕೆ ಈಡಾಗಿದ್ದು, ಇನ್ನು ಹುಣಸಿಕಟ್ಟೆ ಹಾಗೂ ಅಕ್ಕಪಕ್ಕದ ಗ್ರಾಮದಲ್ಲಿ ಇತ್ತೀಚೆಗೆ ಚಿರತೆ ಕಾಟ ಹೆಚ್ಚಾಗಿ ಜನ ಜಾನುವಾರುಗಳ ಮೇಲೆ ದಾಳಿಯನ್ನ ನಡೆಸ್ತಾ ಇವೆ. ಇದರಿಂದಾಗಿ ಗ್ರಾಮಸ್ಥರು ಹೈರಾಣಾಗಿದ್ದು, ಹೊಲ ತೋಟಗಳಿಗೆ ಓಡಾಡಲು ಭಯ ಪಡುವಂತಹ ಪರಿಸ್ಥಿತಿ ಉಂಟಾಗಿದೆ. ಏನಾದರೂ ಕೂಡ ಅರಣ್ಯ ಇಲಾಖೆ ಈ ಬಗ್ಗೆ ಗಮನಹರಿಸಿ ಆದಷ್ಟು ಬೇಗನೆ ಚಿರತೆ ಸೆರೆ ಹಿಡಿದು ಚಿರತೆ ಕಾಟದಿಂದ ಪಾರು ಮಾಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅವ್ರು 10 ಗಂಟೆಗೆ ಬರ್ತಾರಂತ ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ದೀನಿ. ಹ್ಞೂ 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 ಸರಿ ಆಯ್ತು. ಹಾಂ ಆಯ್ತು ಆಯ್ತು ಹೇಳು, ಎಳ್ನೀರಿದಾವೆ ಕೆಡಿಸ್ತಾನೆ ಹೊಲ್ದಾಗ. ಹ್ಞೂ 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 ಆಯ್ತು ಆಯ್ತು. ಎಲ್ಲಿ ಕೈ ಬಿಡಿದ್ರಪ್ಪ ಯಾರಿಗೆ ಗೊತ್ತಾಗ್ತದೆ? ಒಳಕ್ಕೆ ಹೋಗಿ ಬೋಲ್ಟ್ ಹಾಕ್ಯಣದು ಯಾರಿಗೆ ಗೊತ್ತಾಗ್ತದೆ? ಹೌದೇನ್ರಿ? ಸಣ್ಣರವು ಗೊತ್ತಾಗ್ತವೆ, ದೊಡ್ಡರವು ಅದಾವಲ್ಲ ಒಳ ನೋಡಿದೀನಿ. ಹೇಳಿ ಸರ್. ಏ ಆಗ್ಲಿ.